ಇವರು ಕನ್ನಡ ಕಿರುತೆರೆಯ ಪುಟಾಣಿ ನಟಿ. ಮುದ್ದಾದ ತಂಗಿ ಪಾತ್ರಗಳಲ್ಲಿ ನಟಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಚಿಕ್ಕ ವಯಸ್ಸಲ್ಲೇ ಕ್ಯಾಮ್ರಾ ಫೇಸ್ ಮಾಡಿದ ಇವರಿಗೆ ಆಕ್ಟಿಂಗ್ ಅಂದ್ರೆ ತುಂಬಾ ಪ್ಯಾಷನ್. ಹಲವಾರು ಆಲ್ಬಮ್ ಸಾಂಗ್ಸ್ಗಳಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇರೋ ಪ್ರತಿಮಾರವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತುಕತೆ ಮಾಡೋಣ. Hi Prathima, welcome to the show.
Hi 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 hi, thank you, thank you.
ಪುಟಾಣಿ ನಟಿ ಅಂತ ಹೇಳಿದೆ. ಅಂತರ್ಪಟ ಧಾರಾವಾಹಿಲಿ ಬಹುಶಃ ನೀವೇ ಯಂಗೆಸ್ಟ್ ಅಂತ ಕಾಣುತ್ತೆ. ಈಗ ಯಂಗೆಸ್ಟ್ ಅಂದ್ರೆ ಒಂದ್ ಕಡೆ ತುಂಬಾ ಪ್ರೀತಿ ಇರುತ್ತೆ, ಇನ್ನೊಂದ್ ಕಡೆ ಸ್ವಲ್ಪ ಸಲಿಗೆನೂ ಜಾಸ್ತಿ ಇರುತ್ತೆ. ಈಗ ಬೈಯೋದು ಗದ್ರದು, ಈಗ ಸೀನಿಯರ್ಸ್ನ ಬಯಕಾಗದಿದ್ದಾಗ ಚಿಕ್ಕ ಮಕ್ಳನ್ನ ಬೈದ್ ಬಿಡ್ತಾರೆ. ಸೊ ಅಂತರ್ಪಟ ಧಾರಾವಾಹಿ ಸೆಟ್ಟಲ್ಲಿ ನಿಮ್ಗೆ ಯಾವ ತರ ಒಂದಿದೆ? ಪ್ರೀತಿ ಜಾಸ್ತಿನಾ, ಗದ್ರದು ಬೈಯೋದು ಜಾಸ್ತಿನಾ?
ಇಲ್ಲ, ಪ್ರೀತಿ ಜಾಸ್ತಿ, ಯಾರು ಗದ್ರಲ್ಲ ಅಲ್ಲಿ, ಎಲ್ಲರೂ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಕ್ಲೋಸ್ ಎಲ್ರ ಜೊತೆ ಅಷ್ಟೇ.
Okay okay, ಸೊ ಇದು ಸ್ವೀಟ್ ಕ್ಯೂಟ್ ಲಿಟಲ್ ಕಿಡ್ ತರ ಎಲ್ರಿಗೂ ಅಲ್ಲಿ.
ಹಾ ಹೌದು, ತುಂಬಾ ಚಿಕ್ಕವಳು ನಾನೇ ಅಲ್ವಾ ಅಲ್ಲಿ, ಸೊ ಹೌದು.
ಓಕೆ, ಸೊ ಮುದ್ದು ಜಾಸ್ತಿ ಆಗಿದ್ರೆ ಸೆಟ್ ಅಲ್ಲಿ.
ಹೌದೌದು.
ಓಕೆ, ಸೊ ನಟಿ ಆಗ್ಬೇಕು ಅಂತ ನಿಮಗೆ ಯಾವಾಗ ಅನ್ನಿಸ್ತು?
ನಾನು ಒಂದು ಫಿಫ್ತ್ ಇದ್ದಾಗ ಅನ್ಸುತ್ತೆ.
ಓ ಓಕೆ,
ಫಿಫ್ತ್ ಇದ್ದಾಗ ಅಂದ್ರೆ ಮುಂಚೆಯಿಂದನೂ ಸಾಯಿ ಪ್ರಕಾಶ್ ಸರ್ ಅಪ್ಪಂಗೆ ಗೊತ್ತಿದ್ರು, ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನಗೆ.
ಓಕೆ. ಬಟ್ ನಿಮ್ಮ ಫ್ಯಾಮಿಲಿಲಿ ಯಾರಾದ್ರೂ ಆಕ್ಟರ್ಸ್ ಇದ್ದಾರಾ?
ಅಪ್ಪ ಮುಂಚೆ ಮಾಡ್ತಾ ಇದ್ರು.
ಹೌದಾ? ಯಾವ್ದ್ರ ಸಿನಿಮಾದಲ್ಲಿ, ನಾಟಕದಲ್ಲಿ?
ನಾಟಕ ಅಲ್ಲ, ಇದು ಸಾಯಿ ಪ್ರಕಾಶ್ ಸರ್ ಜೊತೆ ಒಂದೆರಡು ಮಾಡಿದ್ರು.
ಓಕೆ, ಸೊ ಹಾಗಾಗಿ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇತ್ತು, ಸ್ವಲ್ಪ ಇತ್ತು.
ಸ್ವಲ್ಪ ಇತ್ತು.
ಬಟ್ ಮನೇಲಿ ಓಕೆ ಅಂದ್ರ ಪರ್ಮಿಷನ್ ಕೊಟ್ರು, ಆಯ್ತು ಪರವಾಗಿಲ್ಲ ಮಾಡು ಅಂತ?
ಹಾ ಮತ್ತೆ ಫ್ಯಾಮಿಲಿ ಪರ್ಮಿಷನ್ ಇಲ್ಲದೆ ಎಲ್ಲೂ ಹೋಗಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ.
ಹೌದಾ? ಅಲ್ಲ, ಓಕೆ, ಹಾ,
ಸೊ ಅದು ಫುಲ್ ಇದೆ ಎಲ್ಲರೂ.
ಸೊ ಪರ್ಮಿಷನ್ ಸಿಕ್ತು. ಓಕೆ, ಆಕ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ಹಲವಾರು ಆಲ್ಬಮ್ ಸಾಂಗ್ಸ್ಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆಲ್ಬಮ್ ಸಾಂಗ್ ಜಾನರ್ ಬೇರೆ, ಸೀರಿಯಲ್ ಆಕ್ಟಿಂಗ್ ಬೇರೆ. So
first ನಾನು ಮಾಡಿದ್ದು ಆಕರ್ಷಕ ಅಂತ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು album song.
okay,
Monkey film factory team ಜೊತೆ ಮಾಡಿದ್ದು ತುಂಬಾ ಚೆನ್ನಾಗಿತ್ತು.
okay,
ಸೊ ಅಲ್ಲಿಂದನೇ ಸ್ವಲ್ಪ ನನಗೆ ಬಂದಿದ್ದು short movies, ಆಮೇಲೆ ಮೂವೀಸು, ಅಡ್ವರ್ಟೈಸು, ಸೊ ಅಲ್ಲಿಂದ ಬಂದಿದ್ದು.
okay, ಸೊ ಅವಾಗ ನಾನು ಚಿಕ್ಕ ವಯಸ್ಸಿಂದಾನೇ ಕ್ಯಾಮ್ರಾ ಫೇಸ್ ಮಾಡ್ಬಿಟ್ಟಿದ್ದೀರಾ ನೀವು. ಸೊ ಭಯ ಅದೆಲ್ಲ ಏನು ಇಲ್ವೇ ಇಲ್ಲ ನಿಮ್ಗೆ?
ಇಲ್ಲ, ಸ್ವಲ್ಪ ದೊಡ್ಡವ್ರ ಜೊತೆ ಮಾಡ್ಬೇಕಾದ್ರೆ ಸ್ವಲ್ಪ ಇರುತ್ತೆ ಅಷ್ಟೇ.
ಸ್ವಲ್ಪ ಭಯ ಇರುತ್ತೆ. ಓಕೆ, ನಿಮ್ಮ ಫಸ್ಟ್ ಸೀರಿಯಲ್ ದೊರೆಸಾನಿನಾ?
ದೊರೆಸಾನಿ, ಹೌದು.
ದೊರೆಸಾನಿ ಸೀರಿಯಲ್ ಅಲ್ಲಿ ಗೌತಮಿ ಪಾತ್ರ ಮಾಡ್ತೀರಾ ನೀವು.
ಹೌದು.
ಅಂಡ್ ಆ ಪಾತ್ರ ಸಿಕ್ಕಿದ್ ಹೇಗೆ ನಿಮ್ಗೆ?
ಅದೇ ಆಡಿಷನಿಗೆ ಹೋಗಿ, ಸೊ ಆಡಿಷನಿಗೆ ಹೋಗಿ ಅಲ್ಲಿಂದ ಸೆಲೆಕ್ಟ್ ಆಗಿದ್ದು.
ಹ್ಮ್ ಹ್ಮ್ ಸಿಕ್ಕಿದಾಗ ನಿಮ್ಗೆ ಆ ಸೀರಿಯಲ್ ನೀವಿನ್ನೂ ಓದ್ತಾ ಇದ್ರಿ ಅಂತ ಕಾಣುತ್ತೆ.
ಆಗ 10th ಇದ್ದೆ ಅನ್ಸುತ್ತೆ.
10th standard. ಹಾ ಹಾ, ಮತ್ತೆ ಅವಾಗ ಎಕ್ಸಾಮು, ಸ್ಕೂಲ್ ಟೆನ್ಷನ್, ಅದ್ರ ಮಧ್ಯೆ ಆಕ್ಟಿಂಗು.
10th ಏನೋ, 10th ಇದ್ದೆ. ಇಲ್ಲ, ಕೊಡ್ತಾ ಇದ್ರು. ಅಂದ್ರೆ ನಾನು APS ಅಲ್ಲೇ ಓದಿದ್ದಲ್ವಾ, ಸೊ ಅವ್ರು ಕೊಡ್ತಾ ಇದ್ರು.
ಸೊ ಚಕ್ಕರ್ ಹಾಕಿ ನೀವು ಆಕ್ಟಿಂಗ್ ಹೋಗ್ತಿದ್ರಾ? ಆ Okay, very nice. ಈಗ ದೊರೆಸಾನಿ ಸೀರಿಯಲ್ ಅಲ್ಲಿ ಗೌತಮಿ ಪಾತ್ರ ಹೇಗಿತ್ತು? ಆ ಒಂದು ಫಸ್ಟ್ ಸೀರಿಯಲ್ ಎಕ್ಸ್ಪೀರಿಯನ್ಸ್ ಅಂತ ಅಂದಾಗ ಒಂದು ಭಯ ಇರುತ್ತೆ. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಹೇಗಿತ್ತು?
ಭಯ ಇತ್ತು ಸ್ಟಾರ್ಟಿಂಗ್ ಹೋದಾಗ, ಬಟ್ ಬರ್ತಾ ಬರ್ತಾ ಎಲ್ಲರೂ ಕ್ಲೋಸ್ ಆದ್ವಿ.
ಹ್ಮ್ ಹ್ಮ್
ಸೊ ಕಂಫರ್ಟಬಲ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಸೊ ಅಲ್ಲಿಂದ ತುಂಬಾ ಚೆನ್ನಾಗಿತ್ತು. ಅದಂತೂ ಬೆಸ್ಟ್, ಅದು ನನ್ನ ಲೈಫಲ್ಲೇ ಬೆಸ್ಟ್.
ಓ,
ತುಂಬಾ ಮಿಸ್ ಮಾಡ್ಕೋತೀನಿ ಅವ್ರನ್ನೆಲ್ಲ.
first serial is always the best ಅಲ್ಲ?
ಬೆಸ್ಟ್, ಹೌದು ಬೆಸ್ಟ್.
ಅಂಡ್ ನಿಮ್ಮನ್ನ ನೋಡಿದ್ರೆ ಎಷ್ಟು ಕ್ಯೂಟ್ ಆಗಿ ಮುದ್ದು ಹುಡುಗಿ ತರ ಇದ್ದೀರಾ, ಬಟ್ ಅಂತರ್ಪಟದಲ್ಲಿ ಸಿರಿ ಪಾತ್ರಕ್ಕೆ ಸ್ವಲ್ಪ negetive shade ಇದೆ. ಹೇಗೆ ನಿಭಾಯಿಸ್ತಾ ಇದ್ದೀರಾ ಒಂದು negetive shade?
ಅಬ್ಬಾ ನಿಜ, ಅದು ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟ್ರು.
ಓಕೆ.
ನನಗೆ ಗೊತ್ತಿರ್ಲಿಲ್ಲ ಮುಂಚೆ. ಅಂದ್ರೆ ಹೇಳಿದ್ರು ಏನಂದ್ರೆ ಅಪ್ಪನ್ ಮುದ್ದಿನ ಮಗಳಿರ್ತೀಯ ನೀನು ಅಂತ, ಬಟ್ ಈ ತರ ಅಂತ ನನಗೆ ಗೊತ್ತಿರ್ಲಿಲ್ಲ.
ಹ್ಮ್
ಅಲ್ಲೋದಾಗ ಸ್ಟಾರ್ಟಿಂಗ್ಗೆ ಅಕ್ಕಂಗೆ ರೋಪ್ ಹಾಕೋದು, ಅಯ್ಯೋ ನನ್ ಕೈಲಿ ಆಗುತ್ತಾ ಅಂತ. ಸೊ RR creation ಅವ್ರು ನನಗೆ ಕೊಟ್ಟಿದ್ದದು.
ಹ್ಮ್
Thank you so much Swapna ಮ್ಯಾಮ್ಗೆ, ನಿಜವಾಗ್ಲು ಚೆನ್ನಾಗಿದೆ ಅದನ್ನು ಕ್ಯಾರೆಕ್ಟರು.
ಓಕೆ.
ನನ್ನ ಮೇಲೆ ನಂಬಿಕೆ ಇಟ್ಟು ಅದಕ್ಕೆ ಕೊಟ್ರಲ್ವ, ಅದಕ್ಕೆ ತುಂಬಾ ಖುಷಿ ಇದೆ.
ಅಂಡ್ ಅಫ್ಕೋರ್ಸ್ ನೀವು ಅಷ್ಟೇ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಜಸ್ಟಿಸ್ ಮಾಡಿದ್ದೀರಾ ನೀವು ಆ ಕ್ಯಾರೆಕ್ಟರ್ಗೆ. ಅಲ್ಲ, ಅಲ್ಲಿ ಈ ಸೀರಿಯಲ್ ಅಲ್ಲಿ ಅಕ್ಕಂಗೆ ರೋಪ್ ಹಾಕ್ತಿರ್ತೀರಾ ಅಂತ ಹೇಳಿದ್ರಿ. ಈಗ ಇಲ್ಲಿ ನಿಮ್ ರಿಯಲ್ ಲೈಫಲ್ಲೂ ನಿಮ್ಗೆ ಅಕ್ಕ ಇದ್ದಾರೆ, ಸೊ ಇಲ್ಲೂ ರೋಪ್ ಹಾಕ್ತಿರ್ತೀರಾ ಅಕ್ಕಂಗೆ?
ಇದ್ದಾರೆ. ಏ ಇಲ್ಲ, ನಂಗೆ ಇಬ್ರು ಅಕ್ಕಂದ್ರು, ನಾನು ಆ ಥರ ರೋಪೆಲ್ಲ ಹಾಕಲ್ಲ.
ಇಲ್ವಾ? ಏ ಸುಳ್ಳು ಹೇಳ್ಬಾರ್ದು.
ಅದು ಡೆಡ್ ಆಪೋಸಿಟ್ ನನ್ನ ರಿಯಲ್ ಕ್ಯಾರೆಕ್ಟ್ರು.
ಹೌದಾ?
ತುಂಬಾ ಸೈಲೆಂಟ್ ನಾನು.
ಓಕೆ. ಸೊ ಈಗ ನೆಗೆಟಿವ್ ಪಾತ್ರ ಮಾಡಿದಾಗ ಸ್ವಲ್ಪ ಚಾಲೆಂಜಸ್ ಇರುತ್ತೆ. ಸೊ ನಿಮ್ಗೆ ಏನ್ ಚಾಲೆಂಜಸ್ ಫೇಸ್ ಮಾಡಿದ್ರಿ ನೆಗೆಟಿವ್ ಕ್ಯಾರೆಕ್ಟರ್ಗೆ?
ನೆಗೆಟಿವ್ ಅಂದ್ರೆ ಒಂದೊಂದು ರಿಯಾಕ್ಷನ್ಸು ಅದೆಲ್ಲ ತುಂಬಾ ಮ್ಯಾಟ್ರ್ ಆಗುತ್ತಲ್ವಾ.
ಹ್ಮ್ ಹ್ಮ್
ಸೊ ಅದು
ಸೊ ಇಂಪ್ರೂವ್ ಮಾಡ್ತಾ ಇದ್ದೀರಾ, ಹಾಗೆ ಕಲಿತಾ ಇದ್ದೀರಾ?
ಮಾಡ್ತಾ ಇದ್ದೀನಿ, ಕಲಿತಾ ಇದ್ದೀನಿ ಒಂದೊಂದೊಂದೊಂದೊಂದು ಸ್ಟೆಪ್ಪು.
ಓಕೆ, ಒಂದೊಂದೇ ಸ್ಟೆಪ್.
ಅಂದರೆ ಅದು ನನ್ನ ನಾರ್ಮಲ್ ಬಂದಿರೋದೆಲ್ಲ ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು, ತುಂಬ ಸೈಲೆಂಟು ಇನ್ನೋಸೆಂಟ್ ಕ್ಯಾರೆಕ್ಟ್ರು.
ಹ್ಮ್
ಬಟ್ ಇದು ಹಾಗಿಲ್ಲ ಅಲ್ಲ, ಸೊ ಅದಕ್ಕೆ ಒಂದೊಂದೊಂದೊಂದು ಸ್ಟೆಪ್ ಇಡ್ತಾ ಇದ್ದೀನಿ.
ಹ್ಮ್ ಹಾ, ಓಕೆ, ಒಂದೊಂದೇ ಒಂದೊಂದೇ ಸ್ಟೆಪ್. ಸೊ ಇವಾಗ ಗೌತಮಿ ಪಾತ್ರ, ದೊರೆಸಾನಿ ಧಾರಾವಾಹಿಯ ಗೌತಮಿ ಪಾತ್ರ ಮತ್ತೆ ಅಂತರ್ಪಟ ಧಾರಾವಾಹಿಯ ಸಿರಿ ಪಾತ್ರ, ಈ ಎರಡು ಪಾತ್ರಗಳಿಗೂ ಪ್ರತಿಮಾಗೂ ಹೋಲ್ಸೋದಾದ್ರೆ ಏನೇನು ಹೋಲಿಕೆಗಳಿದೆ ಎರಡು ಪಾತ್ರದ್ದು?
ಗೌತಮಿದು ತುಂಬ ಸ್ವಲ್ಪ ಜಾಸ್ತಿ ಇದೆ.
ಜಾಸ್ತಿ.
ಯಾಕಂದ್ರೆ ಸೇಮ್ ನನ್ನ ರಿಯಲ್ ಲೈಫಲ್ಲಿ ಹೆಂಗಿದ್ನೋ ಆ ಸೀರಿಯಲಲ್ಲೂ ನನಗೆ ಹಂಗೆ ತೋರಿಸಿದ್ದಾರೆ ಅವರು, ಹಂಗೆ ಮಾತಾಡ್ಕೊಂಡು ಏನು ಗೊತ್ತಿಲ್ಲದೆ ಇರೋ ಥರ ಹಂಗೆ.
ಓಕೆ, ಸೊ ನ್ಯಾಚುರಲ್ ಆಗಿ ಆಯ್ತದು.
ಅದು ನ್ಯಾಚುರಲ್. ಬಟ್ ಸಿರಿ ಪಾತ್ರ ಹಾಗೆ ಬರಲ್ಲ, ಸ್ವಲ್ಪ ಮೆಚುರಿಟಿ ಸ್ವಲ್ಪ ಬೇಕು ಅದಕ್ಕೆ.
ಹ್ಮ್ ಹ್ಮ್
ಇನ್ನು ತುಂಬಿಲ್ಲ, ತುಂಬಬೇಕು
ಓಕೆ
ಅಷ್ಟೆ.
ಓಕೆ. ಸೊ ಇವಾಗ ಆಕ್ಟಿಂಗ್ ಜೊತೆ ನೀವು ಓದ್ತಾ ಇದ್ದೀರಾ ಕೂಡ, ಎರಡೂನು ಹೇಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ?
ಅಂದ್ರೆ ಸೆಕೆಂಡ್ PU ಮುಗೀತೀಗ.
ಓಕೆ.
ಸೆಕೆಂಡ್ PU ಮುಗೀತು, ಡಿಗ್ರಿ ಮಾಡಬೇಕು.
ಹಾ ಹಾ.
1 ಇಯರ್ ಗ್ಯಾಪ್ ತಗೊಳ್ಳೋಣ ಅಂತ.
ಸೊ ಆಕ್ಟಿಂಗ್ ಮೇಲೆ ಫೋಕಸ್ ಮಾಡೋಣ ಅಂತ. ಅಷ್ಟು ಪ್ಯಾಷನ್ ಆಕ್ಟಿಂಗ್ ಅಂದ್ರೆ, ಓದನ ಸೈಡ್ಗೆ ಇಟ್ಕೊಂಡಿದ್ದೀರಾ?
ಫೋಕಸ್ ಮಾಡೋಣ 1 ಇಯರ್. ಹೌದು, ತುಂಬಾ ಅಂದ್ರೆ ಮಾಡ್ಲೇಬೇಕು. So 1 year ಸ್ವಲ್ಪ ಗ್ಯಾಪ್ ತಗೊಳ್ಳೋಣ.
okay. ಸೊ ಬಟ್ ಅಲ್ಲ, ಈಗ ಏನಾಗುತ್ತೆ ಅಂತಂದ್ರೆ ಕೆಲವ್ರ ಮನೆಯಲ್ಲಿ ನಾವು ಓದಲ್ಲ ಓದಲ್ಲ ಅಂದ್ರೇನೆ ಬೈಸ್ಕೋತಾ ಇರ್ತೀವಿ ನಾವು. ಇನ್ನು ಓದನ್ನ ಬಿಟ್ಟು ನಾವು ಆಕ್ಟಿಂಗ್ ಎಲ್ಲ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಮನೆಯಲ್ಲಿ ಇರುತ್ತೆ ಏನೋ ಒಂಚೂರು.
ಇಲ್ಲ, ನಮ್ಮಮ್ಮಂಗೆ ಏನು ಅಂದ್ರೆ ನೀನ್ ಏನೇ ಮಾಡು ಫಸ್ಟ್ ಓದು ಅಂತ ಹೇಳಿದ್ದು.
ಓಕೆ.
ಸೊ ನಾನು ಸೆಕೆಂಡ್ PU complete ಮಾಡ್ಕೊಂಡಿದ್ದೀನಿ, ಡಿಗ್ರಿ ಮಾಡ್ತೀನಿ.
ಹ್ಮ್ ಹ್ಮ್
ಅದೇ 1 ಇಯರ್ ಗ್ಯಾಪ್ ತಗೊಂಡು ಮಾಡ್ತೀನಿ.
1 ಇಯರ್ ಗ್ಯಾಪ್ ತಗೊಂಡು ಆಮೇಲೆ ಮತ್ತೆ ಸ್ಟಡೀಸ್ನ ಕಂಟಿನ್ಯೂ ಮಾಡೋಣ ಅಂತ ಇದ್ದೀರಾ.
ಸರಿ, ಮಾಡ್ತೀನಿ.
ಓಕೆ, ಆಮೇಲೆ ಇರುತ್ತೆ ತರಾಟೆಗೆ ತಗೋತಾರೆ.
ಮಾಡಿಲ್ಲ ಅಂದ್ರೆ ಆಮೇಲೆ ಅಮ್ಮ ಅಷ್ಟೇ.
ಓಕೆ, ಸೊ ಈಗ ಅಂತರ್ಪಟ ಧಾರಾವಾಹಿಯಲ್ಲಿ ಸಿರಿ ಪಾತ್ರ ಮಾಡ್ತಾ ಇದ್ದೀರಾ ನೀವು.
ಹ್ಮ್ ಹ್ಮ್
ಅಂಡ್ ಮಂಜು ಪಾವಗಡ ಅವರು ನಿಮ್ ತಂದೆ ಪಾತ್ರನ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು
ಅಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಮಂಜೂರವರು ಫುಲ್ ಟೈಮ್ ಕಾಮಿಡಿಯನ್. ಅವ್ರ ಕಾಮಿಡಿನ ಯಾರು ಬೀಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅವರೇ ಸರಿ ಸಾಟಿ ಅದರಲ್ಲಿ.
ಹೌದು. ಹ್ಮ್ ಹ್ಮ್
ಬಟ್ ಆ ಪಾತ್ರ ಬಂದು ಅವ್ರದ್ದು ಸೀರಿಯಸ್ ಪಾತ್ರ.
ಹ್ಮ್.
ಸೊ ಈಗ ಅಫ್ಕೋರ್ಸ್ ಆನ್ ಸ್ಕ್ರೀನ್ ನಾವು ನೋಡಿದಾಗ ಸೀರಿಯಸ್ ಆಗಿ ಕಾಣಿಸ್ತಾರೆ, ಬಟ್ ಆಫ್ ಸ್ಕ್ರೀನ್ ನಿಮ್ ಜೊತೆ ಏನ್ ಕಾಮಿಡಿ ಮಾಡ್ತಿರ್ತಾರೆ?
ಆಫ್ ಸ್ಕ್ರೀನ್ ಸಖತ್ ಕಾಮಿಡಿ, ಸಖತ್ ಸೆಟ್ಟಲ್ಲಂತೂ ಸಖತ್ ಎಂಜಾಯ್ ಮಾಡ್ತೀವಿ ನಾವು. ಅದ್ರಲ್ಲೂ ಮಂಜು ಸರ್ ಅಂತೂ ಸೂಪರ್ ಕಾಮಿಡಿ ಮಾಡೋದ್ರಲ್ಲಿ ಎತ್ತಿದ ಕೈ.
ಸೊ
ನಾವು ದಮ್ಶರ್ಸ್ ಎಲ್ಲ ಆಡ್ತೀವಿ ಸೆಟ್ಟಲ್ಲಿ, ಸಖತ್ ಎಂಜಾಯ್ ಮಾಡ್ತೀವಿ ಎಲ್ಲರೂ ಅಷ್ಟೇ.
ಓ ಸೊ ಫ್ರೀ ಟೈಮ್ ಸಿಕ್ಕಿದಾಗ ಈ ತರ ಎಲ್ಲ ಆಟ ಆಡೋದೆಲ್ಲ ನಡೀತಿರುತ್ತೆ ಸೆಟ್ ಅಲ್ಲಿ.
ಓ ಸಖತ್ತು. ಜ್ಯೋತಿ ಅಮ್ಮ ಅವರು, ಮತ್ತೆ ತನ್ವಿ ಅವರು, ಚಂದನ್ ಸರು, ಮತ್ತೆ ವಟಾರದವ್ರು ಎಲ್ಲರೂ ಇದೀವಿ ಸ್ವಲ್ಪ, ದಿಶಾ, ಕೃತಿಕಾ ಅಂತ.
ಓಕೆ. ಹ್ಮ್ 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 ಹ್ಮ್
ಸೊ ಅವರೆಲ್ಲ ಸೇರ್ಬಿಟ್ರೆ ನಾವು ಬೈತಾ ಇರ್ತಾರೆ ಶೂಟಿಂಗಲ್ಲಿ, ಅಯ್ಯೋ ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ.
ರೆಡಿ ರೆಡಿ ಅಂತ.
ಹೌದು, ಸಖತ್ ಎಂಜಾಯ್ ಮಾಡ್ತೀವಿ ಸೆಟ್ಟಲ್ಲಿ ನಾವು.
ಸೊ ನಿಮ್ ಮುಖದಲ್ಲಿ ಎದ್ದು ಕಾಣ್ತಿದೆ ನೀವು ಎಷ್ಟು ಎಂಜಾಯ್ ಮಾಡ್ತಾರ ಹೇಳ್ತಾ ಇರುವಾಗ್ಲೇ you so excited ಅದ್ರ ಬಗ್ಗೆ.
ಅದೆಲ್ಲ ಹಿಂಗ್ ಸಕ್ಕಂತ ಹಿಂಗ್ ಫೇಸ್ ಕಣ್ಮುಂದೆ ಬಂದ್ಬಿಡ್ತು.
ಯಾ, ಟಚ್ ಹಾಗೆ ಇಲ್ಲಿ ಪ್ರತಿಯೊಂದು ಪ್ರಾಜೆಕ್ಟ್ನು ನಮ್ಗೆ ಹಾಗೆ ಸಿಗ್ಬೇಕು, ಅವಾಗ ಒಂಥರ ವರ್ಕ್ ಮಾಡೋದಕ್ಕೂ ಮಜಾ ಇರುತ್ತೆ ಅಲ್ವಾ?
ಹೌದು
ಓಕೆ, ಸೊ ನೀವೀಗ ಆಲ್ಬಮ್ ಸಾಂಗ್ಸ್ ಬಗ್ಗೆ ಮಾತಾಡಿದ್ವಿ, ನಿಮ್ಮ ಸೀರಿಯಲ್ಸ್ಗಳ ಬಗ್ಗೆ ಮಾತಾಡಿದ್ವಿ, ಆ್ಯಂಡ್ ನೀವು YouTube ಚಾನಲ್ ಬೇರೆ ಓಪನ್ ಮಾಡಿಬಿಟ್ಟಿದ್ದೀರಾ. ಆ್ಯಂಡ್ ಎಷ್ಟು ಜನ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ ನಿಮಗೆ.
ಹೌದು.
ಸೊ ಈ YouTube ಚಾನಲ್ ಮಾಡಬೇಕು ಅನ್ನೋ ಐಡಿಯಾ ಹೇಗೆ ಬಂತು ನಿಮಗೆ?
ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲ್ಲರದು ನೋಡ್ತಾ ಇದ್ವಿ ನಾವು, ಅಂದ್ರೆ ಅಷ್ಟು ಪ್ಲಾನಿಂಗ್ ಇರ್ಲಿಲ್ಲ ಮಾಡ್ಬೇಕು ಅಂತ.
ಹ್ಮ್ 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 ಓಕೆ.
ನೋಡ್ತಾ ಇದ್ದಾಗ ನಾವು ಒಂದು ಸ್ಟಾರ್ಟ್ ಮಾಡೋಣ ಅಂತ ನಾನು ನಮ್ಮಕ್ಕ, ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹಾ
ಸುಮ್ಮನೆ ಮಾಡಿದ್ದದು, ಫಸ್ಟ್ ಐಡಿಯಾ ಇರಲಿಲ್ಲ ನಮಗೆ ಮಾಡಬೇಕು, YouTube ಚಾನಲ್ ಓಪನ್ ಮಾಡಬೇಕು ಅಂತ. ಸೊ ಅಲ್ಲಿಂದ ಬಂತು ಪ್ಲ್ಯಾನಿಂಗ್. ಹೊಯ್ಸಳ ಮೂವಿನಲ್ಲಿ ನಾನು ಮಾಡಿದ್ದೀನಿ ಅಲ್ವಾ, ಸೊ ಅಲ್ಲಿ ಡಾಲಿ ಸರ್ ಹೇಳಿದ್ದು, ಇಲ್ಲಿ ನೋಡು ಇದೆಲ್ಲ ಮಾಡು, ಸೆಟ್ಟಿಗೆ ಬಂದಿದ್ದೀನಿ ಅಂತ, ಎಲ್ಲರೂ YouTube ಚಾನಲಲ್ಲಿ ಏನೇನೋ ಮಾಡ್ತಾರೆ, ನೀನು ಸ್ಟಾರ್ಟ್ ಮಾಡು ಅಂತ.
ಹ್ಮ್ ಹಾ
ಸೊ ಫಸ್ಟ್ ಅವ್ರು ಹಿಂಟ್ ಕೊಟ್ಟಿದ್ದು ಈ ಥರ ಮಾಡು ಅಂತ.
ಓಕೆ.
ಸೊ ಅಲ್ಲಿಂದ ಬಂದಿದ್ದು.
ಹಾ, ವಾವ್. ಸೊ ಡಾಲಿ ಧನಂಜಯ ಅವ್ರ ಐಡಿಯಾ ಇದು, YouTube ಚಾನಲ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಮಾಡಿರೋದು.
ಫಸ್ಟ್ ಅಲ್ಲಿ ಎಲ್ಲಿ ಬೆಳಗಾವಿನಲ್ಲಿ ಅನ್ಸುತ್ತೆ, ಟೆಂಪಲ್ ಸೀನ್ ನಡಿಬೇಕಾದ್ರೆ ಹೇಳಿದ್ದು ನನಗೆ.
ವಾವ್. ಓಕೆ. ಹಾ, ಸೊ ನೋ ಡೌಟ್ ಈಗ ನಾವೊಬ್ರು ಬೆಳಿಬೇಕು ಅಂತಂದಾಗ ನಮ್ ಸುತ್ತ ಇರೋರ್ನು ಬೆಳೆಸ್ಕೊಂಡು ನಾವು ಬೆಳಿತೀವಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಡಾಲಿ ಧನಂಜಯ್ ಅವ್ರಿಗೆ.
ಬೆಳೆಸ್ಬೇಕು ಅಲ್ವಾ. Thank you sir, thank you.
Yeah, so ಯಾವ್ಯಾವ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದೀರಾ ನೀವು ಇದುವರೆಗೂ?
ಕೆಂಡದ ಸೆರಗು ಅಂತ, ಅದ್ರಲ್ಲಿ ಮೇನ್ ಲೀಡು.
ಓಕೆ ಓಕೆ.
ಅದ್ರಲ್ಲಿ ಮಹಾಲಕ್ಷ್ಮಿ ಮ್ಯಾಮು ಇದ್ದಾರೆ, ಮತ್ತೆ ಭೂಮಿಕಾ ಅವರು ಇದ್ದಾರೆ, ಮತ್ತೆ ಈಗ ತರ್ಕ ಅಂತ ಅದರಲ್ಲೂ ಮೇನ್ ಲೀಡು.
ಓ ಹಾ. ಹ್ಮ್ ಹ್ಮ್
ಒಂದು ಸರಳ ಪ್ರೇಮ ಕತೆ, ವಿನಯ್ ರಾಜ್ಕುಮಾರ್ ಸರ್ದು.
ವಾವ್.
ಮತ್ತೆ ಡಾಲರ್ಸ್ ಪೇಟೆ ಅಂತ ಅದರಲ್ಲೂ, ಮತ್ತೆ ಅಜ್ಞಾತವಾಸಿ ಅಂತ ಒಂದು ಬರ್ತಿದೆ, ಅದು ಅದರಲ್ಲೂ ಮಾಡಿದ್ದೀನಿ.
Okay. So ಸಿನಿಮಾ, serial, YouTube ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ ಪ್ರತಿಮಾರವರು.
first <laughs>
ಅಂಡ್ Instagram ಅಲ್ಲಿ ಹತ್ತತ್ರ 1 ಮಿಲಿಯನ್, ಈಗ 7 ಲಕ್ಷ ಸಮಥಿಂಗ್ ಪ್ಲಸ್ ನಿಮ್ಗೆ ಫಾಲೋವರ್ಸ್ ಇದ್ದಾರೆ.
ಹೌದು ಹೌದೌದು.
ಸೊ 1 ಮಿಲಿಯನ್ ಹತ್ತತ್ರ ಫಾಲೋವರ್ಸ್ ಇದ್ದಾರೆ ನಿಮ್ಗೆ. ಹೇಗೆ ನೀವು ಇಷ್ಟು ಚಿಕ್ಕ ಏಜಿಗೆ ಇದನ್ನೆಲ್ಲ ನೀವು ಸಾಧನೆ ಮಾಡಿರೋದು ಅಂತ ನೋಡ್ತಾ ಇದ್ರೆ I am so surprised ನಿಜವಾಗ್ಲೂ.
<laughs> ಅದೆಲ್ಲ ನಮ್ಮ ಅಕ್ಕನಿಂದ ಆಗಿದ್ದು.
ಓಕೆ
ಫಸ್ಟು ಟಿಕ್ಟಾಕ್ ಮಾಡ್ತಾ ಇದ್ವಿ.
ಓಕೆ
ಫಸ್ಟ್ ನಮ್ಮ ಅಕ್ಕ ಸ್ಟಾರ್ಟ್ ಮಾಡಿದ್ದು ಟಿಕ್ಟಾಕು.
ಹ್ಮ್
ಸೊ ಅವಳು ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಸ್ಟಾರ್ಟ್ ಮಾಡಿದೆ.
ಓಕೆ
ಅವಳು ಹೇಳ್ಕೊಡ್ತಾ ಹೋದ್ಲು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು. ಆಮೇಲೆ ಇನ್ಸ್ಟಾದಲ್ಲಿ ಇದು ಯಾವಾಗ ಹೋಗುತ್ತೆ ಅಂತ ಗೊತ್ತಾಯ್ತು. ಸೊ ಆಮೇಲೆ ಇನ್ಸ್ಟಾದಲ್ಲಿ ಇದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓ
ವಿಡಿಯೋಸು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ವಾವ್, ನೈಸ್.